13 ವರ್ಷ ಜೊತೆಗೆ ಗಂಡನೇ ತನ್ನ ಹೆಂಡತಿನ ಸಾಯಿಸಿ ಕುಕ್ಕರಲ್ಲಿ ಹಾಕಿ ಬೇಯಿಸಿರುವಂಥ ಒಂದು ಬ್ರೂತ್ಲೆಸ್ ಮರ್ಡರ್ ಬಗ್ಗೆ ಇವತ್ತು ನಾವು ಮಾತಾಡ್ತಿದ್ದೀವಿ. ಮಾಡಿದಂಥ ಪೀಸಸ್ಗಳನ್ನ ಕುಕ್ಕರ್ಗೆ ಹಾಕಿ ವಿಷಲ್ ಹೊಡಿಸಿ ಮೂಳೆನ ಮಾಂಸನ ಸಪ್ರೇಟ್ ಮಾಡಿ 13 ವರ್ಷ ಜೊತೆಗೆ ಗಂಡನೇ ತನ್ನ ಹೆಂಡತಿನ ಸಾಯಿಸಿ ಕುಕ್ಕರಲ್ಲಿ ಹಾಕಿ ಬೇಯಿಸಿರುವಂಥ ಒಂದು ಬ್ರೂತ್ಲೆಸ್ ಮರ್ಡರ್ ಬಗ್ಗೆ ಇವತ್ತು ನಾವು ಮಾತಾಡ್ತಿದ್ದೀವಿ. ಇದು ನಡೆದಿರೋದು ಸಂಕ್ರಾಂತಿ ಟೈಮಲ್ಲಿ. ಸಂಕ್ರಾಂತಿನ ಆಂಧ್ರದಲ್ಲಿ ತುಂಬ ಜೋರಾಗಿ ಆಚರಿಸ್ತಾರೆ, ಹೇಗೆ ನಾವು ಆಚರಿಸ್ತೀವೋ ಅದೇ ಥರ. ಸೊ ಸಂಕ್ರಾಂತಿ ಟೈಮಲ್ಲಿ ಅವರೆಲ್ಲರೂ ಹೆಂಡತಿ ಅಪ್ಪನ ಮನೆಗೆ ಹೋಗಬೇಕಾಗಿರುತ್ತೆ. ಬಟ್ ಗಂಡ ಏನು ಮಾಡ್ತಾನೆ ಅಂದರೆ ಹೆಂಡ್ತಿನ ಮನೇಲಿ ಇರಿಸ್ಕೊಂಡು ಮಕ್ಕಳನ್ನ ಮಾತ್ರ ಅವ್ರ ಅಜ್ಜಿ ತಾತನ ಮನೆಗೆ ಕಳಿಸ್ಕೊಡ್ತಾನೆ. ಅವತ್ತು 15ನೇ ತಾರೀಕು ಅವನು ಹೆಂಡತಿ ಅಪ್ಪ ಅಮ್ಮ ಮನೆಗೆ ಫೋನ್ ಮಾಡಿ ಕೇಳ್ತಾನೆ, ನನಗೂ ಅವಳಿಗೂ ಜಗಳ ಆಗಿದೆ, ಅವಳು ಅಲ್ಲಿಗೆ ಏನಾದ್ರು ಬಂದಾರ ಅಂತ ಕೇಳ್ತಾನೆ. ಅವರು ಇಲ್ಲ, ಇಲ್ಲಿಗೂ ಬಂದಿಲ್ಲ ಅಂತ ಗಾಬರಿ ಪಟ್ಕೊಂಡು ಹೇಳ್ತಾರೆ. ಹೋಗ್ಲಿ ಬಿಡಿ, ಇನ್ನು ಸ್ವಲ್ಪ ಹೊತ್ತಾದರೆ ಇಲ್ಲೇ ಬರ್ಬೋದು ಅಥವಾ ಅಲ್ಲಿಗೆ ಬರ್ಬೋದು ನೋಡಿ ಅಂತ ಹೇಳ್ತಾನೆ. ಆಗಿದ್ದ ಮಾರನೇ ದಿವಸ ಅಂದರೆ 16ನೇ ತಾರೀಕು ಅವ್ರ ಅಪ್ಪ ಅಮ್ಮ ಫೋನ್ ಮಾಡಿ ಹೇಳ್ತಾರೆ, ಇಲ್ಲ ಅವಳು ಇನ್ನೂ ಮನೆಗೆ ಬಂದಿಲ್ಲ ಅಂತ. ಸೊ 16ನೇ ತಾರೀಕು ಅವ್ರ ಅಪ್ಪ ಅಮ್ಮ ಇಬ್ಬರು ಕೂಡ ಹೈದರಾಬಾದಿಗೆ ಬರ್ತಾರೆ. ಹಳ್ಳಿ ಬಿಟ್ಟು ಬಂದು ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೈಬರಸ್ನ ವಿಚಾರಿಸ್ತಾರೆ, ಅಲ್ಲಿ ಇಲ್ಲೆಲ್ಲ ವಿಚಾರಿಸ್ತಾರೆ, ಏನಾಗಿದೆ, ಎಲ್ಲಿದ್ದಾಳೆ, ಏನು ಅಂತ. ಬಟ್ ಯಾವುದೇ ರೀತಿ ಸಿಗದೇ ಇರೋ ಕಾರಣ, ಬಟ್ ಯಾವುದೇ ಕ್ಲೂ ಸಿಗದೇ ಇದ್ರಿಂದ 18ನೇ ತಾರೀಕು ಹೋಗಿ ಕಂಪ್ಲೇಂಟ್ನ ಫೈಲ್ ಮಾಡ್ತಾರೆ. ಬಟ್ ಕಂಪ್ಲೇಂಟ್ ಫೈಲ್ ಮಾಡುವಾಗ ಅಪ್ಪ ಅಮ್ಮ ಇಬ್ಬರೇ ಹೋಗಿರೋದಿಲ್ಲ, ಜೊತೆಗೆ ಅವ್ನ ಗಂಡ ಕೂಡ ಹೋಗಿ ಕಂಪ್ಲೇಂಟ್ನ ಫೈಲ್ ಮಾಡ್ತಾನೆ. ಏನಂತ ಅಂದರೆ, ನನಗೆ ನಮ್ಮಿಬ್ರಿಗೂ ಜಗಳ ಆಗಿತ್ತು 15ನೇ ತಾರೀಕು, ಸೊ ಅವಳು ಮನೆ ಬಿಟ್ಟು ಹೋಗಿದ್ದಾಳೆ, ವಾಪಸ್ ಬಂದಿಲ್ಲ ಅಂತ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ನ ಫೈಲ್ ಮಾಡ್ತಾರೆ. ಪೊಲೀಸವ್ರಿಗೆ ಅವ್ರ ಗಂಡನೇ ಲೀಡ್ಸ್ ಕೊಡ್ತಾ ಇರ್ತಾನೆ, ಇಲ್ಲೋಗಿರ್ಬೋದು, ಅಲ್ಲೋಗಿರ್ಬೋದು, ಅಥವಾ ಇದಾಗಿರ್ಬೋದು ಅದಾಗಿರ್ಬೋದು ಅಂತ ತೋರಿಸೋದು, ಅಲ್ಲಿ ಇಲ್ಲಿಗೆ ಹೋಗೋದು, ಆ ಥರ ಲೀಡ್ಸ್ ಕೊಡ್ತಾ ಇರ್ತಾನೆ. ಆದರೆ ಮಾಡಿ ಕೂಡ ಪೊಲೀಸವ್ರಿಗೆ ಯಾವುದೇ ರೀತಿ ಕ್ಲೂ ಸಿಗೋದಿಲ್ಲ. ಫೈನಲಿ ಏನು ಮಾಡ್ತಾರೆ ಅಂದರೆ, ಆ ಹುಡುಗಿದು ಮೊಬೈಲ್ ನೆಟ್ವರ್ಕ್ ಎಲ್ಲಿ ಲಾಸ್ಟ್ ಆಗಿದೆ ಅಂತ ನೋಡ್ತಾರೆ. ನೋಡಿದ್ರೆ ಮೊಬೈಲ್ ಮನೆಯಲ್ಲೇ ಇದೆ. ಪೊಲೀಸರಿಗೆ ಡೌಟ್ ಬರುತ್ತೆ. ಸೊ ಪೊಲೀಸವರು ಅಪಾರ್ಟ್ಮೆಂಟ್ ಹತ್ರ ಬಂದು ಚೆಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ವೆಸ್ಟಿಗೇಷನ್ ಮಾಡೋ ಟೈಮಲ್ಲಿ ಅಪಾರ್ಟ್ಮೆಂಟ್ದು ಫೋಟೇಜಸ್ನ ತೆಗೆಸ್ತಾರೆ. ಫೋಟೇಜಸಲ್ಲಿ ನೋಡೋಕೆ ಹೋದರೆ ಆ ಹುಡುಗಿ ಮನೆ ಒಳಗೆ ಬಂದಿರೋದು ಮಾತ್ರ ಇದೆ, ಆದರೆ ಆ ಹುಡುಗಿ ಮನೆಯಿಂದ ಆಚೆ ಹೋಗಿರೋದು ಯಾವುದೇ ರೀತಿಯಾದ ಫೋಟೇಜ್ ಸಿಗೋದಿಲ್ಲ ಅವ್ರಿಗೆ. ಪೊಲೀಸ್ ಅವ್ರಿಗೆ ಅವ್ರ ಗಂಡನ ಮೇಲೆ ಅನುಮಾನ ಬರುತ್ತೆ. ಅರೆಸ್ಟ್ ಮಾಡ್ಕೊಂಡು ಹೋಗಿ ಪೊಲೀಸವರು ಅವ್ರ ಸ್ಟೈಲ್ನ ಸ್ಟಾರ್ಟ್ ಮಾಡಿದ್ಮೇಲೆ ಅಣ್ಣ ಬಾಯ್ ಬಿಡ್ತಾನೆ. ಏನಂತ ಅಂದರೆ, ಅವತ್ತೊಂದು ದಿವಸ ಅವರಿಬ್ರಿಗೂ ಜಗಳ ಆಗುತ್ತಂತೆ. ಅವನು ಹೆಂಡತಿ ತಲೆಗೆ ಹೊಡಿತಾನಂತೆ, ಹೊಡಿತಿದ್ದಂಗೆ ಹುಡುಗಿ ಕೆಳಗೆ ಬೀಳ್ತಾಳಂತೆ. ಅದಾಗಿ ಸ್ವಲ್ಪ ಹೊತ್ತಿಗೆ ಪ್ರಾಣ ಹೋಗ್ಬಿಡುತ್ತಂತೆ. ಪ್ರಾಣ ಹೋದ್ಮೇಲೆ ಅವನು ಆ ಡೆಡ್ ಬಾಡಿನ ತಗೊಂಡು ವಾಶ್ರೂಮಿಗೆ ತಗೊಂಡು ಹೋಗಿ ಅದನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಾನಂತೆ. ಕಟ್ ಮಾಡಿದಂಥ ಪೀಸಸ್ಗಳನ್ನ ಕುಕ್ಕರ್ಗೆ ಹಾಕಿ ವಿಷಲ್ ಹೊಡಿಸಿ ಮೂಳೆನ ಮಾಂಸನ ಸಪ್ರೇಟ್ ಮಾಡಿ ಅದನ್ನೆಲ್ಲ ಒಂದು ಪ್ಲಾಸ್ಟಿಕ್ ಕವರ್ಗೆ ಹಾಕ್ಕೊಂಡು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ತಗೊಂಡೋಗಿ ಪಕ್ಕದಲ್ಲೇ ಇದ್ದಂಥ ಒಂದು ಕೆರೆಗೆ ಹಾಕಿ ಡಿಸ್ಪೋಸ್ ಮಾಡ್ತಾನಂತೆ. ಬರೀ ಅಷ್ಟೇ ಅಲ್ಲದೆ ಅವನು ಕುಕ್ಕರಲ್ಲಿ ವಿಷಲ್ ಮಾಡ್ತಿದ್ದಲ್ಲ, ಸೊ ಆ ಬಾಡಿದು ಸ್ಮೆಲ್ ಆಚೆ ಬರ್ತಿದೆ. ಫಾರ್ ಎಕ್ಸಾಂಪಲ್, ನಾವು ಚಿಕನ್ ಆಗಲಿ ಮಟನ್ ಆಗಲಿ ಮಾಡಿದಾಗ ಅದು ಸ್ಮೆಲ್ ಅಕ್ಕಪಕ್ಕದ ಮನೆ ಕೂಡ ಹೋಗುತ್ತೆ. ಸೊ ಇವನು ಒಂದು ಮನುಷ್ಯನ ಬಾಡಿನ ಬೇಯಿಸ್ತಿದ್ದಾನೆ ಅಂದರೆ ಅದು ಸ್ಮೆಲ್ ಎಲ್ಲಿ ತನಕ ಹೋಗುತ್ತೆ ಅಂತ ಜಸ್ಟ್ ಇಮ್ಯಾಜಿನ್ ಮಾಡಿ. ಸೊ ಆ ಸ್ಮೆಲ್ನ ನೋಡಿ ಅಕ್ಕಪಕ್ಕದವರು ಬಂದು ಕೇಳಿದ್ರಂತೆ, ಕೆಲವರು ನಾಕ್ ಮಾಡಿ, ಏನಿದು ಸ್ಮೆಲ್ಲು ಅಂತ. ಆ ವ್ಯಕ್ತಿ ಹೇಳ್ತಾನಂತೆ, ಅದು ನಮ್ಮ ಮನೇಲಿ ನಾಯಿ ಸತ್ತಿದೆ, ಅದು ನಾನು ನೋಟಿಸ್ ಮಾಡಿಲ್ಲ, ಸೊ ಅದು ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ, ನಾನು ಡಿಸ್ಪೋಸ್ ಮಾಡ್ತೀನಿ ಅದನ್ನ ಅಂತ ಹೇಳ್ತಾನಂತೆ ಅಕ್ಕಪಕ್ಕದ ಮನೆಯವ್ರಿಗೆ. ಇನ್ನು CCTV camera check ಮಾಡೋ ಡೌಟ್ ಬಂದಿದ್ದೇನು ಅಂದರೆ, ಈಗ ನಾರ್ಮಲಾಗಿ ಯಾವ್ದಾದ್ರು ವ್ಯಕ್ತಿ ಓಡಾಡುವಾಗ ಅವ್ನ ದಿನ ರೋಟೀನ್ ಹೇಗಿತ್ತು ಆ ಥರ ಓಡಾಡ್ತಿರ್ತಾನೆ. ಅದೇ ಅವ್ನು ಕೊಲೆ ಮಾಡಿದ ನಾಳೆಯಿಂದ ತುಂಬ ಸಲ ಆಚೆ ಹೊರ್ಗೋದು ಒಳಗೆ ಬರೋದು ಅಥವಾ ತುಂಬ ಜಾಸ್ತಿ ಓಡಾಟ ಮಾಡ್ತಿರ್ತಾನೆ. ಅವನು ಯಾವ ರೇಂಜಿಗೆ ತಲೆ ಉಪಯೋಗಿಸ್ತಾನೆ ಅಂದರೆ, ಅವನು ಗೂಗಲ್ ಮಾಡಿರ್ತಾನಂತೆ ಹೆಂಗೆ ಸಿಗಾಕೊಳ್ದಿರೋ ಥರ ಡೆಡ್ ಬಾಡಿನ ಡಿಸ್ಪೋಸ್ ಮಾಡೋದು ಅಂತ. ಆ್ಯಂಡ್ ಕೊಲೆ ನಡೆದಾಗ ಅಕ್ಕಪಕ್ಕದಲ್ಲಿ ಕೆಲವೊಂದು ಪಾರ್ಟಿಕಲ್ಸ್ ಇರುತ್ತೆ, ಈ ಬ್ಲಡ್ ಆಗಿರ್ಬೋದು ಮತ್ತೊಂದು ಆಗಿರ್ಬೋದು, ಅದನ್ನೆಲ್ಲನೂ ಕ್ಲೀನ್ ಮಾಡೋದಕ್ಕೆ ಯಾವ್ಯಾವ ಕೆಮಿಕಲ್ ಬೇಕೋ ಆ ಕೆಮಿಕಲ್ಗಳೆಲ್ಲನೂ ತಂದು ಅಷ್ಟು ಜಾಗನೂ ಕೂಡ ಕ್ಲೀನ್ ಮಾಡಿದ್ನಂತೆ, ಯಾವುದೇ ರೀತಿ ಎವಿಡೆನ್ಸ್ ಸಿಗದೇ ಇರೋ ಥರ. ಆ ವ್ಯಕ್ತಿ ಅಕ್ಕಪಕ್ಕದ ಮನೆಯವ್ರಿಗೆ ಏನು ಹೇಳಿದ ಸ್ಮೆಲ್ ಬರ್ತಿದ್ದು ನಾಯಿದು ಅಂತ, ಅದನ್ನು ತೋರ್ಸೋದಕ್ಕೆ ಕೂಡ ಒಂದು ನಾಯಿನ ಸಾಯಿಸಿದ್ನಂತೆ. ಇನ್ವೆಸ್ಟಿಗೇಷನಲ್ಲಿ ಏನಪ್ಪ ಅಂದರೆ, ಪೊಲೀಸವರು ಆ ಬಾಡಿನ ಹುಡುಕ್ಬೇಕಂದ್ರೆ ಈಗ ಅವ್ನು ಎಲ್ಲಿ ಡಿಸ್ಪೋಸ್ ಮಾಡಿದ್ದಾನೆ ಆ ಪುಡಿ ಪುಡಿ ಮಾಡಿ ಅದನ್ನು ಹುಡುಕ್ಬೇಕಾಗಿರುತ್ತೆ, ಅಟ್ಲೀಸ್ಟ್ ಅದ್ರ ಒಂದು ಫಿಸಿಕಲ್ ಎವಿಡೆನ್ಸ್ಗೋಸ್ಕರ. ಅವ್ನು ಹೇಳ್ತಿರೋದು ನಿಜನೂ ಆಗಿರ್ಬೋದು ಅಥವಾ ಸುಳ್ಳು ಆಗಿರ್ಬೋದು. ಅವ್ನು ಯಾವ ಲೇಕಲ್ಲಿ ಬಿಸಾಕಿದ್ದಾನೆ, ಎಲ್ಲಿ ಬಿಸಾಕಿದ್ದಾನೆ ಅನ್ನೋದು ಹುಡ್ಕೋದೇ ಅವ್ರಿಗೆ ಚಾಲೆಂಜ್ ಆಗಿದೆ ಇವತ್ತು. ಆ ಸಾಯಿಸಿದ ಗುರುಮೂರ್ತಿ ಆ ವ್ಯಕ್ತಿ ಏನಿದ್ದಾನೆ, ಅವನು ಎಕ್ಸ್ ಮಿಲಿಟ್ರಿ ಆಫೀಸರ್ ಆಗಿರ್ತಾನೆ. ಅಲ್ಲಿಂದ ರಿಟೈರ್ಮೆಂಟ್ ತೊಗೊಂಡು ಹೈದರಾಬಾದಿಗೆ ಬಂದು ಮದುವೆಯಾಗಿ ಸೆಟ್ಲ್ ಆಗಿರ್ತಾನೆ. ಈಗ ಪ್ರೆಸೆಂಟಲ್ಲಿ DRDO ಅಲ್ಲಿ ಸೆಕ್ಯೂರಿಟಿ ಗಾರ್ಡಾಗಿ ಕೆಲಸ ಮಾಡ್ತಿರ್ತಾನೆ. ಅದಷ್ಟೇ ಅಲ್ಲದೆ ಬಾಡಿನ ಕಟ್ ಮಾಡೋದಕ್ಕೆ ಮಟನ್ ಶಾಪಲ್ಲೆಲ್ಲ ಇಟ್ಕೊಂಡಿರ್ತಾರಲ್ಲ ಒಂದು ಮರದ್ದು, ಆ ಥರದ್ದು ಕೂಡ ಅವ್ನು ತೊಗೊಂಡಿರ್ತಾನೆ. ಜೊತೆಗೆ ಒಂದು ನೈಫ್ ಕೂಡ ಸಿಗುತ್ತೆ ಅವನ ಮನೆಯಲ್ಲಿ. ಇಲ್ಲಿ ಡೌಟ್ ಏನಪ್ಪ ಅಂದರೆ, ಅವನು ಪ್ಲ್ಯಾನ್ ಮಾಡಿ ಆ ಮರ್ಡರ್ನ ಮಾಡಿದಾನ ಅಥವಾ ಅದು ಜಗಳದಿಂದ ಮರ್ಡರಾಗಿ ಕ್ರಿಯೇಟ್ ಆಗಿದೆಯಾ ಅನ್ನೋದು. ಅವನು ಪ್ಲ್ಯಾನ್ ಮಾಡಿಲ್ಲ ಅಂತಿದ್ರೆ ಅವನ ಹೆಂಡ್ತಿನ ಕೂಡ ಹಬ್ಬಕ್ಕೆ ಕಳಿಸ್ತಿದ್ದ, ಏನಕ್ಕೆ ಮನೆ ಇಟ್ಕೊತಿದ್ದ ಅಂತ. ಇಲ್ಲ, ಜೊತೆಗೆ ಅವನು ಪ್ಲ್ಯಾನ್ ಮಾಡಿಲ್ಲ ಅಂದರೆ ಅಷ್ಟೊಂದು ಕ್ಲಿಯರಾಗಿ ಮರ್ಡರ್ನ ಮಾಡೋದಕ್ಕೆ ಆಗ್ತಿರಲಿಲ್ಲ. ಯಾವುದೇ ರೀತಿ ಎವಿಡೆನ್ಸ್ನ ಹಿಡಿದಾಗೆ ಆ ಡಿಸ್ಪೋಸ್ ಮಾಡಿದಂಥ ರೀತಿ ಆಗಿರ್ಬೋದು ಅಷ್ಟು ಈಸಿ ಅಲ್ಲ. ಸೊ ಇದು ಕೋಪದಿಂದ ಆಗಿರೋಂಥ ಒಂದು ಮರ್ಡರ್ ಆಗಿದ್ದರೆ ಮೂಮೆಂಟಲ್ಲಿ ಕೋಪದಿಂದ ಹೊಡಿಬೋದು, ಜಗಳ ಆಡ್ಬೋದು, ಏನು ಬೇಕಾದರೂ ಮಾಡ್ಬೋದು. ಅದೇ ಅದಾದಮೇಲೆ ಅದರಿಂದ ಸಿಗೋಂಥ ಕಾನ್ಸಿಕ್ವೆನ್ಸಸ್ ಇದೆಯಲ್ಲ, ಅದನ್ನ ಫೇಸ್ ಮಾಡೋದು ಅಷ್ಟು ಈಸಿ ಆಗಿರೋದಿಲ್ಲ. ಎಷ್ಟೋ ಜನ ಜೈಲಿಂದ ಬಂದಮೇಲೆ ಕೂಡ ಸ್ಟೇಟ್ಮೆಂಟ್, ಆ ಒಂದು ಮೂಮೆಂಟ್ ನಾನು ಸರಿಯಾಗಿದ್ದಿದ್ರೆ ಇವತ್ತು ನನ್ನ ಆಚೆ ಇರ್ತಿದ್ದೆ, ತುಂಬ ಚೆನ್ನಾಗಿರ್ತಿತ್ತು ನನ್ನ ಲೈಫು ಅನ್ನೋ ಥರ ತುಂಬ ಜನ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಈವನ್ ರಿಯಲ್ ಇನ್ಸಿಡೆಂಟ್ಸ್ ತುಂಬ ನಡೀತಿದೆ. ಈಗ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಎಷ್ಟೊಂದು ಇನ್ಸಿಡೆಂಟ್ಸ್ಗಳು ಒಂದು ಸೆಕೆಂಡ್ ಕೋಪದಿಂದ ಏನೋ ಆಗಿದ್ದು, ಒಂದೇ ಒಂದು ಕಾರಣದಿಂದ ಏನೋ ಒಂದು ಜಗಳದಿಂದ ಎಷ್ಟೋ ವರ್ಷಗಳಾಗಿದೆ ಕೆಲವ್ರದ್ದು. ಇದು ಹೈದರಾಬಾದ್ ನಡೆದಂಥ ಒಂದು ಇನ್ಸಿಡೆಂಟ್. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. Thank you.